ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಲೋಕೋಪಯೋಗಿ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ರಾಯಚೂರು ಇವರ ಸಂಯುಕ್ತ ಆಶ್ರಯದಲ್ಲಿ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಲ್ಲಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಲಿಂಗಸೂರು ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸರ್ವಧರ್ಮದವರು ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಆರಂಭಿಸಲಿದ್ದಾರೆ. ವರದಿ ಕಾಮಣ್ಣ ಚಲವಾದಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಲಿಂಗಸೂರು.
ಆಧುನಿಕ ಭಾರತದ ನಿರ್ಮಾಪಕ, ಬೌದ್ಧ ಧರ್ಮದ ಪುನರ್ಜೀವಕ, ಆಧುನಿಕ ತಜ್ಞ, ಶಿಕ್ಷಣ ತಜ್ಞ, ಕಾನೂನು ತಜ್ಞ, ಖ್ಯಾತ ಲೇಖಕ, ಶ್ರೇಷ್ಠ ವಾಗ್ಮಿ, ಅದ್ಭುತ ಬರಹಗಾರ, ಬೋಧಿಸತ್ವ, ಶಿಸ್ತಿನ ಸಿಪಾಯಿ, ಛಲಗಾರ, ವಿಚಾರವಾದಿ, ಸಮಾಜವಾದಿ, ಜ್ಞಾನಿಯೋಗಿ, ತತ್ವಶಾಸ್ತ್ರಜ್ಞ, ಸಾಹಿತ್ಯಗಾರ, ಕಾರ್ಮಿಕರ ಕಣ್ಮಣಿ ಇಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನವನ್ನ ವಿದ್ಯುಕ್ತವಾಗಿ ಮೊನ್ನೆ ಉದ್ಘಾಟನೆ ಮಾಡ್ತಕ್ಕಂಥ ಎಲ್ಲರಿಗೆ ಸಹ ವಂದನೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಇವರಿಗೆ ಶ್ರೀ ಬಸವರಾಜ್ ಪ್ರಥಮ ದರ್ಜೆ ಸಹಾಯಕರು ಪುಸ್ತಕ ಕೊಡುವ ಮೂಲಕ ಸ್ವಾಗತ ಕೋರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಶ್ರೀಮತಿ
ಅಂತೇಳಿ ವಿನಂತಿಸ್ಕೊಂಡ್ವಿ. ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ನಾನು ಟೈಮ್ ಬೇಕಾಗುತ್ತೆ ಹಾಗೆ ಹೀಗೆ ಅಂತೇಳಿ. ನಾವು ಒಂದೇ ಹೇಳಿದ್ವಿ ಅವತ್ತು ಸುಮಾರು ಮೋಹನ್ ಭೋಸ್ಲೆ, ಇತರ ಸ್ನೇಹಿತರು ಹನುಮಂತಪ್ಪ, ಕುಪ್ಪಣ್ಣ ಹೊಸ್ಮನಿ ಎಲ್ಲ ಸ್ನೇಹಿತರು ಸೇರಿ ಹೇಳಿದ್ವಿ, ಸರ್ ಈ ದಿನ ನಿಮ್ಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ, ನೀವೇನಾದ್ರೂ ಈ ಅಂಬೇಡ್ಕರ್ ಭವನವನ್ನ ಪೂರೈಸುವಲ್ಲಿ ವಿಫಲರಾದ್ರೆ ಮುಂದೆ ಬರುವ ಇಪ್ಪತ್ ಹದಿನಾಲ್ಕು ಏಪ್ರಿಲ್ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೆರಡರ ಅಂಬೇಡ್ಕರ್ ಜಯಂತಿಯಲ್ಲಿ ತಮಗೆ ನಾವು ಉದ್ಘಾಟನೆಗೆ ಅವಕಾಶ ಕೊಡೋದಿಲ್ಲ ಅಂತೇಳಿ ಷರತ್ತು ಹಾಕಿದ್ವಿ. ಅವರು.
ಶತಶತಮಾನಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಕಾರ್ಮಿಕ ವರ್ಗಕ್ಕಾಗಿರ್ಬೋದು ಮತ್ತು ನಮ್ಮ ದೇಶದ ನ್ಯಾಯಾಂಗ ಆಗಿರ್ಬೋದು, ನಮ್ಮ ದೇಶದ ಶಾಸಕಾಂಗ ಆಗಿರ್ಬೋದು, ನಮ್ಮ ದೇಶದ ಕಾರ್ಯಾಂಗ ಆಗಿರ್ಬೋದು, ಈ ಸಂಸ್ಥೆಗಳು ಯಾವ ರೀತಿ ನಡವಳಿಕೆ.
ಈ ಒಂದು ಭಾರತದ ಸಂವಿಧಾನದ ಪೀಠಿಕೆಯವನ್ನ ಪೀಠಿಕೆಯ ಭಾರತ ಸಂವಿಧಾನದ ಪೀಠಿಕೆಯನ್ನ ವಾಚನ ಮಾಡ್ಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಭಾರತ ಸಂವಿಧಾನದ ಪೀಠಿಕೆಯನ್ನ ಎದ್ದು ನಿಂತು ಗೌರವವನ್ನ ಸಲ್ಲಿಸಬೇಕು. ಎಲ್ಲ.
ಅತಿ ದೊಡ್ಡ ಲಿಖಿತ ಸಂವಿಧಾನ ರಚನಾಕಾರ, ಸಮಾಜದ ಸುಧಾರಕ, ಕಾನೂನು ಮಂತ್ರಿಯಾಗಿ, ಕಾನೂನು ತಜ್ಞನಾಗಿ, ಶಿಕ್ಷಣ ತಜ್ಞ ತಜ್ಞನಾಗಿ ಈ ಜಗದ ಜ್ಞಾನದ ಬೆಳಕಾಗಿರ್ತಕ್ಕಂಥ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.